ಒಬ್ಬ ವ್ಯಕ್ತಿ ಸಾವನ್ನಪ್ಪಿದ ಮೇಲೆ ಮತ್ತೆ ಹುಟ್ಟಿ ಬರಬೇಕೆಂದು ಆಸೆ ಇರುತ್ತೆ. ಅದರಲ್ಲಿ ಶ್ರೀಮಂತರ ಆಸೆ ಹೆಚ್ಚು. ನಮ್ಮ ಹತ್ರ ದುಡ್ಡು ಇದೆ ಅಂತ ಹಲವು ಮಾರ್ಗಗಳನ್ನು ಹಿಡಿಯುತ್ತಾರೆ. ಅವುಗಳಲ್ಲಿ ಒಂದು cryonics, the futuristic mummy. Cryonics Greek ಭಾಷೆಯಿಂದ ಬಂದಿರೋ ಪದ. ಇದರ ಅರ್ಥ ಕೋಲ್ಡ್ ಅಂತ. ಸಿಂಪಲ್ ಆಗಿ ಹೇಳೋದಾದರೆ ಕೋಲ್ಡ್ ಬಾಕ್ಸ್ ಅಂತಲೇ ಕರೀತಾರೆ. ಈ Cryonics ತಂತ್ರದ ಸ್ಥಾಪಕ Robert Ettinger. ಇದರ ಉದ್ದೇಶ ಏನಂದರೆ ಮೃತ ಶರೀರಗಳನ್ನು ಹೀಗೆ ಕಡಿಮೆ ತಾಪಮಾನದಲ್ಲಿ ಹಲವಾರು ವರ್ಷಗಳ ಕಾಲ ಇಟ್ಕೊಳ್ತಾರೆ. ಮುಂದೆ ಭವಿಷ್ಯದಲ್ಲಿ ವೈದ್ಯಲೋಕ ಏನಾದರೂ ಮತ್ತೆ ಜೀವ ಬರುವ ಔಷಧಿ ಅಥವಾ ತಂತ್ರಜ್ಞಾನ ಕಂಡುಹಿಡಿದರೆ ಆಗ ಈ ಶರೀರಗಳಿಗೆ ಮತ್ತೆ ಜೀವ ತರುವ ಆಶಯವಾಗಿದೆ. ಹಾಗಾದರೆ Cryonics ಹೇಗೆ ನಡೆಸಲಾಗುತ್ತದೆ? Number one, declaration of legal death, ಮರಣದ ಘೋಷಣೆ. ವ್ಯಕ್ತಿಯನ್ನು ವೈದ್ಯಕೀಯವಾಗಿ ಮೃತಪಟ್ಟ ಎಂದು ಅನೌನ್ಸ್ ಮಾಡ್ತಾರೆ. Number two, cooling the body, ಶರೀರ ತಂಪು ಮಾಡುವಿಕೆ. ಡೆಡ್ ಅಂತ ಅನೌನ್ಸ್ ಮಾಡಿದ ನಂತರ ಬಾಡಿನ ಹಾಟ್ ಲುಂಗ್ ಮಿಷಿನ್ ಒಳಗೆ ಸೇರಿಸಿ ಕೂಲ್ ಮಾಡ್ತಾರೆ. ಇದರಿಂದ ಜೀವಕೋಶಗಳು ತಂಪಾಗುತ್ತದೆ. ನಂಬರ್ ತ್ರೀ, ಬ್ಲಡ್ ರಿಪ್ಲೇಸ್ಮೆಂಟ್, ರಕ್ತ ಸ್ಥಳಾಂತರ. ಬಾಡಿಯಲ್ಲಿರೋ ಸಂಪೂರ್ಣವಾಗಿ ಬ್ಲಡ್ ತೆಗಿತಾರೆ, ಬದಲಿಗೆ ತಂಪಾದ ಕ್ರಯೋಪ್ರೊಟೆಕ್ಟೆಂಟ್ ದ್ರವವನ್ನು ಸೇರಿಸ್ತಾರೆ. ಇದರಿಂದ ಜೀವಕೋಶಗಳಿಗೆ ಹಾನಿಯಾಗುವುದು ಸ್ಟಾಪ್ ಆಗುತ್ತೆ. ವಿಟ್ರಿಫಿಕೇಶನ್, ಶರೀರ ಸಂರಕ್ಷಣೆ. ಬಾಡಿಯನ್ನು minus one eighty six degree ಸೆಲ್ಸಿಯಸ್ಸಲ್ಲಿ hot freeze ಮಾಡ್ತಾರೆ. ಇದರಿಂದ ಬಾಡಿ ಒಳಗೆ ಐಸ್ ಫಾರ್ಮೇಷನ್ ಆಗೋದನ್ನು ತಡೆಯುತ್ತಾರೆ. ನಂಬರ್ ಫೈವ್, ಸ್ಟೋರೇಜ್, ಸಂಗ್ರಹಣೆ. ಬಾಡಿಯನ್ನು ಒಂದು ಕ್ರಯೋನಿಕ್ ಬಾಕ್ಸ್ ಒಳಗೆ ಇಟ್ಟು ನೋಡ್ಕೊಳ್ತಾರೆ. ಅವೇಟಿಂಗ್ ಫ್ಯೂಚರ್ ರಿವೈವಲ್ ಅಂದರೆ ಪುನರ್ಜೀವನ ನಿರೀಕ್ಷೆ. ಫ್ಯೂಚರ್ನಲ್ಲಿ ಮತ್ತೆ ಜೀವ ಪಡೆಯಬಹುದು ಎಂಬ ಮೆಡಿಕಲ್ ಟೆಕ್ನಾಲಜಿ ಬರೋ ತನಕ ಬಾಡಿಯನ್ನು ಕ್ರಯೋನಿಕ್ ಬಾಕ್ಸ್ ಒಳಗೆ ಹಾಕಿ ಇಟ್ಕೊಂಡಿರ್ತಾರೆ.
ಪ್ರಪಂಚದ ತುಂಬ ಆಗಲೇ ಐನೂರಕ್ಕಿಂತ ಹೆಚ್ಚು ಬಾಡಿಗಳು Cryonics ಬಾಕ್ಸ್ ಒಳಗಿದೆ. ಅದರಲ್ಲಿ ಮೊದಲು Alcor ಕಂಪನಿ ನೂರ ಎಂಬತ್ತೆರಡು, ಕ್ಯೂರಾಸ್ ಕಂಪನಿ ಎಂಬತ್ತೆರಡು, Cryonics institute ಇನ್ನೂರ ಆರು ಬಾಡಿಗಳು ಕ್ರಯೋನಿಕ್ಸ್ಗೆ ಬಳಸಿದ್ದಾರೆ. ಅದರಲ್ಲಿ ಕೆಲವು ಪ್ರಸಿದ್ಧ ವ್ಯಕ್ತಿಗಳು ಕೂಡ ಇದ್ದಾರೆ. ಅದರಲ್ಲಿ ಎರಡು ಸಾವಿರದ ಎರಡರಲ್ಲಿ Ted Williams, famous baseball players, ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ James Bedford, famous psychological professor, ಎರಡು ಸಾವಿರರಲ್ಲಿ ಫ್ರೀಡಮ್ ಎಂ, ಎರಡು ಸಾವಿರದ ಹನ್ನೊಂದರಲ್ಲಿ Robert Ettinger, the father of the cryonics. Cryonics ಅನ್ನು ಅವರೇ ಸ್ಥಾಪಿಸಿದರು ಮತ್ತು ಅವರ ಬಾಡಿಯನ್ನು ಎರಡು ಸಾವಿರದ ಹನ್ನೊಂದರಲ್ಲಿ ಕ್ರಯೋನಿಕ್ಸ್ಗೆ ಬಳಸಿದ್ದಾರೆ. ಅತ್ಯಂತ ಹಳೆಯದಾದ ಕ್ರಯೋನಿಕ್ ದೇಹ ಅಂದರೆ ಅದು ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಡೆತ್ ಆದ James bedford ಅವರ ಆಗಿದೆ. ಹಾಗೆ ಮತ್ತೊಬ್ಬ ಪ್ರಸಿದ್ಧ ವ್ಯಕ್ತಿ ಅಂದರೆ Ted Williamson. ಅವರ ದೇಹವನ್ನು ಎರಡು ಭಾಗ ಮಾಡಿ ತಲೆಯನ್ನು ಮಾತ್ರ ಕ್ರಯೋನಿಕ್ಕಿಗೆ ಬಳಸಿದ್ದಾರೆ. ಇದನ್ನು ಕ್ರಯೋನಿಕ್ ಲೋಕದಲ್ಲಿ ನ್ಯೂರೋ ಪ್ರಿಸರ್ವೇಷನ್ ಎಂದು ಕರೆಯುತ್ತಾರೆ. ಇದು ಫ್ರೆಂಡ್ಸ್, ಒಬ್ಬ ವ್ಯಕ್ತಿ ಮತ್ತೆ ಹುಟ್ಟು ಬರಲು ಏನೆಲ್ಲ ಮಾಡ್ತಾನೆ ಅನ್ನೋದಕ್ಕೆ ಇದು ಸಣ್ಣ ಉದಾಹರಣೆ. ಪ್ಲೀಸ್ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.